ನಮಸ್ಕಾರ ಮಿತ್ರರೇ. 1971ರ ಭಾರತ ಪಾಕಿಸ್ತಾನ ಯುದ್ಧ ನಡೆದಾಗ ರಾ ಇನ್ನೂ 2.5 ವರ್ಷದ ಹಸುಗೂಸಾಗಿತ್ತು. ಆದರೂ ಅದರ ಹೆಗಲ ಮೇಲೆ 5 ಪ್ರಮುಖವಾದ ಜವಾಬ್ದಾರಿಯನ್ನು ಹೊರಿಸಲಾಗಿತ್ತು. ಮೊದಲನೇದು, ಭಾರತದಲ್ಲಿ ನೀತಿ ನಿರೂಪಿಸುವಂತ ಪಾಲಿಸಿ ಮೇಕರ್ಸ್ಗಳಿಗೆ ಮತ್ತು ಸೇನೆಯ ಮುಖ್ಯಸ್ಥರಿಗೆ ಪಾಕಿಸ್ತಾನ ಏನು ಆಲೋಚನೆ ಮಾಡ್ತಾ ಇದೆ, ಅದರ ಮುಂದಿನ ನಡೆ ಏನು ಎನ್ನುವಂತ ಕರಾರುವಕ್ಕಾದ ಮಾಹಿತಿಯನ್ನು ಕೊಡಬೇಕಾಗಿತ್ತು. ಎರಡನೇದು, ಪೂರ್ವ ಪಾಕಿಸ್ತಾನದ ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಮುಕ್ತಿ ವಾಹಿನಿಯ ಸ್ವಯಂ ಸೇವಕರಿಗೆ ಯುದ್ಧಕ್ಕೆ ಬೇಕಾಗಿರುವಂಥ ತರಬೇತಿಯನ್ನು ಕೊಡಬೇಕಾಗಿತ್ತು. ಮೂರನೇದು, ಪಶ್ಚಿಮದ ರಾಷ್ಟ್ರಗಳಲ್ಲಿರುವಂಥ ಪೂರ್ವ ಪಾಕಿಸ್ತಾನದ ಗಣ್ಯರನ್ನ ಗುರುತಿಸಬೇಕು, ಅವರನ್ನ ಸಂಘಟಿಸಿ ಅಲ್ಲಿ ಪೂರ್ವ ಪಾಕಿಸ್ತಾನದ ಕುರಿತಂತೆ ಒಂದು ವಾಯ್ಸ್ ರೇಸ್ ಮಾಡುವಂತ ಪ್ರಯತ್ನ ಮಾಡಬೇಕಿತ್ತು. ನಾಲ್ಕನೇದು, ಯುದ್ಧದ ಹೊತ್ತಿನಲ್ಲಿ ಮಿಜೋಗಳು ನಾಗಾಗಳು ಭಾರತದ ವಿರುದ್ಧ ತಿರುಗಿ ಭಯೋತ್ಪಾದನೆ ಉಂಟು ಮಾಡಬಹುದಾಗಿರುವಂತ ಆ ಅವಕಾಶವನ್ನು ತಪ್ಪಿಸಿ ಅವರನ್ನ ಓಡಿಸುವಂತ ಅಥವಾ ಮಟ್ಟ ಹಾಕುವಂತ ಕೆಲಸ ಮಾಡಬೇಕಾಗಿತ್ತು. ಮತ್ತು ಐದನೆಯದ್ದು, ಒಂದು ಸೈಕಾಲಜಿಕಲ್ ವಾರ್ ನಡೆಸಿ ಜಗತ್ತಿನ ಜನಕ್ಕೆ ಪೂರ್ವ ಪಾಕಿಸ್ತಾನದ ಮೇಲೆ ಪಶ್ಚಿಮ ಪಾಕಿಸ್ತಾನ ಎಂಥ ದೌರ್ಜನ್ಯ ನಡೆಸ್ತಾ ಇದೆ ಅನ್ನೋದನ್ನ ಹೇಳುವಂತ ಕೆಲಸ ಮಾಡಬೇಕಾಗಿತ್ತು. ಎಷ್ಟೊಂದು ಕೆಲಸ ಅವತ್ತಿನ ರಾಕ್ಕೆ. ಅಮೆರಿಕ ಮತ್ತು ಚೀನಾಗಳಿಗೆ ನಾವು ಈ ಯುದ್ಧ ಗೆಲ್ಲೋದು ಬೇಕಾಗಿರಲಿಲ್ಲ. ಅವರು ಪಾಕಿಸ್ತಾನದ ಬೆಂಬಲಕ್ಕೆ ಅಂತ ನಿಂತುಬಿಟ್ರು. ಅಮೆರಿಕ ಪಂಜಾಬ್ನಲ್ಲಿ ಖಾಲಿಸ್ತಾನಿಗಳನ್ನ ಎತ್ತಿಕಟ್ಟಿ ಅವರು ಭಾರತದ ವಿರುದ್ಧವಾಗುವಂತೆ ಪ್ರಯತ್ನ ಪಟ್ಟರೆ, ಅತ್ತ ನಾಗಾಗಳು ಮತ್ತು ಮಿಜೋಗಳಿಗೆ ಬಲ ತುಂಬಿ ಅಲ್ಲಿನ ಭಯೋತ್ಪಾದಕರು ಭಾರತದ ವಿರುದ್ಧ ನಿಲ್ಲುವಂತೆ ಚೀನಾ ಪ್ರಯತ್ನ ಮಾಡ್ಲಿಕ್ಕೆ ಶುರು ಮಾಡ್ತು. ಇವರ ಜಾಡನ್ನ ಭೇದಿಸಿದ ರಾ ನಾಗಾಗಳನ್ನ ಅಟ್ಟಿಸ್ಕೊಂಡು ಹೋಯಿತು. ನಾಗಾ ಭಯೋತ್ಪಾದಕರು ತಾವು ನಿಂತ ನೆಲವನ್ನು ಬಿಟ್ಟು ಬರ್ಮಾದ ಗುಡ್ಡಗಳಲ್ಲಿ ಏರಿ ಮರೆಯಾಗಬೇಕಾದಂಥ ಪರಿಸ್ಥಿತಿ ಬಂತು. ಮಿಜೋಗಳು ತಪ್ಪಿಸಿಕೊಂಡ್ರಾದ್ರೂ ಅವರು ಬಿಟ್ಟು ಹೋದ ಕಡತಗಳಲ್ಲಿ ಅವರಿಗೆ ISIನ ಮತ್ತು ಚೀನಾದ ಇಂಟೆಲಿಜೆನ್ಸ್ ಏಜೆನ್ಸಿಯ ಸಂಪರ್ಕ ಘನವಾಗಿದ್ದುದು ಬಯಲಿಗೆ ಬಂತು. ಪಶ್ಚಿಮ ಪಾಕಿಸ್ತಾನದಿಂದ ಯಾಹ್ಯಾ ಖಾನ್ ಢಾಕಾಕ್ಕೆ ಬಂದು ಹೋದ 14 ದಿನದಲ್ಲಿ ರಾ 25 ಪುಟಗಳ ಗುಪ್ತ ವರದಿಯೊಂದನ್ನು ಸಿದ್ಧಪಡಿಸಿ ಭಾರತ ಸರ್ಕಾರಕ್ಕೆ ಕೊಡ್ತು. ಪೂರ್ವ ಪಾಕಿಸ್ತಾನದಲ್ಲಿ ನಡೀತಾ ಇರುವಂತಹ ಈ ಗೊಂದಲದಿಂದ ಜನರನ್ನ ಬೇರೆಡೆಗೆ ಸೆಳೆಯುವಂತ ಏಕೈಕ ಮಾರ್ಗ ಭಾರತದೊಂದಿಗೆ ಯುದ್ಧ ಮಾತ್ರ ಅನ್ನೋದು ಪಾಕಿಸ್ತಾನದ ಆಲೋಚನೆ. ಹೀಗಾಗಿ ಪಾಕಿಸ್ತಾನ ಭಾರತದ ವಿರುದ್ಧ ಕ್ಯಾಲ್ಕ್ಯುಲೇಟೆಡ್ ಆಕ್ರಮಣ ನಡೆಸುತ್ತೆ ಅನ್ನೋದೇ ಈ ಗುಪ್ತ ಮಾಹಿತಿಯ ಸಂದೇಶವಾಗಿತ್ತು.
ಇಷ್ಟೇ ಅಲ್ಲ, ರಾ ಪಾಕಿಸ್ತಾನದ ಸೇನೆಯ ಸಾಮರ್ಥ್ಯವನ್ನ ಕರಾರುವಕ್ಕಾಗಿ ಅಂದಾಜಿಸಿತ್ತು. 1965ರ ಯುದ್ಧದ ನಂತರ ಪಾಕಿಸ್ತಾನದ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆಗಳು ಎಷ್ಟು ಬಲಗೊಂಡಿವೆ ಅಂತಂದ್ರೆ, ಅವು ಎಷ್ಟು ಸರ್ವಸನ್ನದ್ಧವಾಗಿವೆ ಅಂತಂದ್ರೆ, ಭಾರತದ ವಿರುದ್ಧ ಯಾವ ಸಂದರ್ಭದಲ್ಲಿ ಎಂಥ ಯುದ್ಧಕ್ಕೆ ಬೇಕಾದರೂ ಅವು ಸಿದ್ಧವಾಗಿವೆ ಅನ್ನುವಂಥ ವರದಿಯನ್ನ ರಾ ಕೊಟ್ಟಿತ್ತು. ಜೊತೆಗೆ ಈ ಬಾರಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧವಾದರೆ ಚೀನಾ ಮುಕ್ತವಾಗಿ ಭಾರತದ ವಿರುದ್ಧ ಕದನಕ್ಕೆ ಬರೋದಿಲ್ಲ, ಆದರೆ ಒಳಗಿಂದೊಳಗೆ ಪಾಕಿಸ್ತಾನದ ಶಕ್ತಿಯನ್ನ ಹೆಚ್ಚಿಸುವ ಎಲ್ಲ ಪ್ರಯತ್ನವನ್ನು ಮಾಡುತ್ತೆ ಅನ್ನುವಂಥ ವರದಿಯನ್ನು ಕೊಟ್ಟಿದ್ದು ಕೂಡ ಇದೇ ರಾ. ಯುದ್ಧ ಮುಗಿದ ಮೇಲೆ ರಾ ಕೊಟ್ಟಂತ ಈ ಮಾಹಿತಿ ಸತ್ಯವಾಗಿತ್ತು. ಯಾಕೆ ಅಂದ್ರೆ ಯುದ್ಧದುದ್ದಕ್ಕೂ ಚೀನಾ ಯಾವತ್ತಿಗೂ ಕೂಡ ಮುಕ್ತವಾಗಿ ಪಾಕಿಸ್ತಾನದ ಬೆಂಬಲಕ್ಕೆ ಬರಲಿಲ್ಲವಾದರೂ ಒಳಗಿಂದೊಳಗೆ ಪಾಕಿಸ್ತಾನಕ್ಕೆ ಏನ್ ಬೇಕೋ ಅಷ್ಟೆಲ್ಲ ಸಹಕಾರ ಕೊಡ್ತು. ರಾ ಕೊಟ್ಟಂತ ಈ ವರದಿಗಳ ಆಧಾರದ ಮೇಲೆಯೇ ಭಾರತ ಸರ್ಕಾರ ರಷ್ಯಾಕ್ಕೆ ತುರ್ತು ಸಂದೇಶವೊಂದನ್ನು ಕಳಿಸಿ ನಮಗೆ ಶಸ್ತ್ರಾಸ್ತ್ರಗಳ ಜರೂರತ್ತಿದೆ, ವ್ಯವಸ್ಥೆ ಮಾಡಿ ಅಂತ ಕೇಳಿಕೊಳ್ತು. ಅಷ್ಟೇ ಅಲ್ಲ, ಇಂಥ ತುರ್ತು ಸಂದರ್ಭದಲ್ಲಿ ಆದಷ್ಟು ಶೀಘ್ರ ನಿರ್ಣಯವನ್ನು ತೆಗೆದುಕೊಳ್ಳಿಕ್ಕೆ 5 ಜನ ಪ್ರಮುಖರ ಸಮಿತಿಯೊಂದನ್ನು ರಚಿಸಿತು ಮತ್ತು ಆ 5 ಜನ ಪ್ರಮುಖರಲ್ಲಿ ಒಬ್ಬರು ರಾನ ಮುಖ್ಯಸ್ಥರಾಗಿದ್ದ RN ಕಾವ್. 1971ರ ಈ ಯುದ್ಧದ ಹೊತ್ತಲ್ಲಿ RN ಕಾವ್ರ ಪಾಲಿಗೆ ಕಣ್ಣು ಮತ್ತು ಕಿವಿಯಾಗಿದ್ದವರು ಫಣೀಶ್ವರನಾಥ್ ಬ್ಯಾನರ್ಜಿ. ಇವರು ರಾ ಏಜೆಂಟ್ ಆಗಿ ಪಿ ನಾಥ್ ಅನ್ನುವಂಥ ಹೆಸರಿನಲ್ಲಿ ಬಾಂಗ್ಲಾದೇಶದಲ್ಲಿದ್ದರು. ಜೊತೆಗೆ ಶೇಖ್ ಮುಜೀಬುರ್ ರೆಹಮಾನ್ರಿಗೆ ಅತ್ಯಂತ ಆಪ್ತರಾಗಿ ಗುರುತಿಸಿಕೊಂಡಿದ್ರು. ಎಷ್ಟು ಆಪ್ತರು ಅಂತಂದ್ರೆ, ಮುಂದೊಮ್ಮೆ ಇವರ ಮಗ ಶೇಖ್ ಮುಜೀಬುರ್ ರೆಹಮಾನ್ರನ್ನು ಭೇಟಿ ಮಾಡಿದಾಗ ಅವರು ಹೇಳಿದ್ರಂತೆ, ನನ್ನ ಮನೆಯಲ್ಲಿ ನನ್ನ ಪರಿವಾರದವರು ಬಿಟ್ರೆ ಯಾವಾಗ ಎಲ್ಲಿಗೆ ಬೇಕಾದರೂ ಹೋಗ್ಬೋದು ಅನ್ನುವಂಥ ಅನುಮತಿ ಇರೋದು ಪಿ ನಾಥರಿಗೆ ಮಾತ್ರ ಅಂತ. ಇಷ್ಟು ಆತ್ಮೀಯತೆ ಇದ್ದಿದ್ರಿಂದಲೇ ನಮಗೆ ರಿಯಲ್ ಟೈಮ್ ಇಂಟೆಲಿಜೆನ್ಸ್ ಇನ್ಪುಟ್ ಸಿಗ್ತಾ ಇತ್ತು ಮತ್ತು ಭಾರತಕ್ಕೆ ಈ ಕಾರಣಕ್ಕೆ ಸರಿಯಾದ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಅನುಕೂಲ ಆಗ್ತಾ ಇತ್ತು. ಪಾಕಿಸ್ತಾನದ ದಾಳಿ ಖಚಿತವಾಗ್ತಾ ಇದ್ದಂತೆ ಶೇಖ್ ಮುಜೀಬುರ್ ರೆಹಮಾನ್ರು ಇದೇ ಪಿ ನಾಥ್ರ ಮೂಲಕ ಸಮಸ್ಯೆ ಬಂದಾಗ ನಮ್ಮ ಜೊತೆಗೆ ನಿಲ್ತೀರ ತಾನೆ ಅಂತ ಭಾರತ ಸರ್ಕಾರಕ್ಕೆ ಮನವಿ ಮಾಡಿಸಿಕೊಂಡ್ರು. ಭಾರತ ಸರ್ಕಾರಕ್ಕೆ ಈಗ ಗೊಂದಲ ಇತ್ತು. ಶೇಖ್ ಮುಜೀಬುರ್ ರೆಹಮಾನ್ರ ಜೊತೆಗೆ ನಿಲ್ಲೋದಾ, ಪೂರ್ವ ಪಾಕಿಸ್ತಾನವನ್ನ ಪ್ರತ್ಯೇಕ ರಾಷ್ಟ್ರ ಮಾಡೋದಕ್ಕೆ ಅಂದ್ರೆ ಅಲ್ಲಿನ ಸ್ವಾತಂತ್ರ್ಯ ಹೋರಾಟಕ್ಕೆ ಬೆಂಬಲ ಕೊಡೋದಾ, ಏನ್ ಮಾಡಬೇಕು ಅನ್ನುವಂಥ ಗೊಂದಲದಲ್ಲಿದ್ದಾಗಲೇ ಪಾಕಿಸ್ತಾನ ಒಂದು ತಂಟೆ ಮಾಡ್ತು, ತಾನೇ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬಂತು. ಅದು 1971ರ ಜನವರಿ ತಿಂಗಳು.
ಶ್ರೀನಗರದಿಂದ ಜಮ್ಮುಕ್ಕೆ ಹೋಗ್ತಾ ಇದ್ದಂಥ ವಿಮಾನವೊಂದನ್ನ ಜಮ್ಮು ಕಾಶ್ಮೀರ್ ಲಿಬರೇಷನ್ ಫ್ರಂಟ್ನ ಭಯೋತ್ಪಾದಕರು ಅಪಹರಿಸಿಕೊಂಡು ಲಾಹೋರಿಗೆ ತೆಗೆದುಕೊಂಡು ಹೋದರು. ಬುದ್ಧಿವಾದ ಹೇಳಿ ಭಾರತದ ಜೊತೆಗೆ ನಿಲ್ಲಬೇಕಾಗಿದ್ದಂಥ ಪಾಕಿಸ್ತಾನ ಅವತ್ತು ಆ ಭಯೋತ್ಪಾದಕರನ್ನ ಗೌರವಿಸಿ ಸಂಭ್ರಮಿಸಿತು. ಭಾರತವು ತೀವ್ರವಾಗಿಯೇ ಪ್ರತಿಕ್ರಿಯೆ ಕೊಡ್ತು. ಇನ್ನು ಮುಂದೆ ಪಾಕಿಸ್ತಾನದ ವಿಮಾನಗಳು ಭಾರತದ ಏರ್ ಸ್ಪೇಸ್ ಅನ್ನ ವೈಲೇಟ್ ಮಾಡುವಂತಿಲ್ಲ, ನಮ್ಮ ಏರ್ ಸ್ಪೇಸ್ ನಲ್ಲಿ ಪಾಕಿಸ್ತಾನದ ವಿಮಾನಗಳ ಓಡಾಟಕ್ಕೆ ಅನುಮತಿ ಇಲ್ಲ ಅಂತ ಹೇಳ್ತು. ಆಗ ಇದು ಅತ್ಯಂತ ಸಾಮಾನ್ಯವಾಗಿರುವಂಥ ನಿರ್ಣಯ ಅಂತ ಆದರೂ ಕೂಡ ಯುದ್ಧ ಆರಂಭವಾದ ಮೇಲೆ ಈ ನಿರ್ಣಯದ ಮಹತ್ವ ಬೇರೆಯೇ ಆಯಿತು. ಯಾಕೆ ಅಂತಂದ್ರೆ ಈಗ ಪಶ್ಚಿಮ ಪಾಕಿಸ್ತಾನದಿಂದ ಪೂರ್ವ ಪಾಕಿಸ್ತಾನಕ್ಕೆ ವಿಮಾನಗಳು ಬರಬೇಕು ಅಂತಂದ್ರೆ ಅವು ಶ್ರೀಲಂಕಾದಲ್ಲಿ ರೀಫ್ಯೂಯಲಿಂಗ್ ಮಾಡಿಕೊಂಡು ಬರಬೇಕಾದಂಥ ಪರಿಸ್ಥಿತಿ ಇತ್ತು. ಮತ್ತು ಭಾರತ ಶ್ರೀಲಂಕಾನ ಆರ್ಮ್ ಟ್ವಿಸ್ಟ್ ಮಾಡಿ ನಮ್ಮ ವಿರುದ್ಧ ಪಾಕಿಸ್ತಾನಕ್ಕೆ ನಿಮ್ಮ ನೆಲದಲ್ಲಿ ಅವಕಾಶ ಮಾಡಿಕೊಡಬಾರದು ಅಂತ ಹೇಳಿದ ನಂತರ ಪಾಕಿಸ್ತಾನದ ವಿಮಾನಗಳು ಪಶ್ಚಿಮ ಪಾಕಿಸ್ತಾನದಿಂದ ಪೂರ್ವ ಪಾಕಿಸ್ತಾನಕ್ಕೆ ಬರ್ಲಿಕ್ಕೆ ಸಾಧ್ಯವೇ ಆಗಲಿಲ್ಲ. 13 ದಿನದಲ್ಲಿ ಯುದ್ಧ ಮುಗಿಸ್ಲಿಕ್ಕೂ ಅನುಕೂಲ ಆಯಿತು. ಮಾರ್ಚ್ ತಿಂಗಳಲ್ಲಿ ಆವಾಮಿ ಲೀಗ್ ಪ್ರತಿಭಟನೆಗೆ ಅಂತ ಬೀದಿಗಿಳಿತು. ಮಾರ್ಚ್ 7ನೇ ತಾರೀಕು ಶೇಖ್ ಮುಜೀಬುರ್ ರೆಹಮಾನ್ ಪೂರ್ವ ಪಾಕಿಸ್ತಾನವನ್ನ ಸ್ವತಂತ್ರ ಅಂತ ಘೋಷಿಸಿಬಿಟ್ಟ. ಅವನನ್ನು ತಕ್ಷಣ ಬಂಧಿಸಿಯೂ ಆಯಿತು. ಆಗ ಉರಿದು ಬಿದ್ದ Yahya Khan, "This bastard Mujib is not behaving, get ready" ಅಂತ ತನ್ನ ಸೈನಿಕ ಮುಖ್ಯಸ್ಥರಿಗೆ ಹೇಳ್ದ. ಗೆಟ್ ರೆಡಿ ಅಂತಂದ್ರೆ ಪೂರ್ವ ಪಾಕಿಸ್ತಾನದ ಮೇಲೆ ಶೋಷಣೆ ನಡೆಸಿ ಅಂತ. ಇನ್ನು ನಡೆದಿದ್ದು ಎರಡೇ, ಒಂದು ಪೂರ್ವ ಪಾಕಿಸ್ತಾನದ ಮೇಲೆ ಅತ್ಯಾಚಾರದ ಪರ್ವ, ಮತ್ತೊಂದು ಇದರ ನಡುವೆ ರಾಹ್ನ ಸಾಹಸ ಕಾರ್ಯ. ಇವೆರಡನ್ನು ನಾನು ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ, ಜೈ ಹಿಂದ್.